Hello friends, welcome to my cooking channel Mane Ruchi Mysore. ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ, ಕ್ರಿಸ್ಪಿಯಾದ, ಹೆಲ್ದಿಯಾದ, ಆರೋಗ್ಯಕರವಾದ ಮತ್ತು ಟೇಸ್ಟಿಯಾದ ಮತ್ತು ಲಂಚ್ ಬಾಕ್ಸಿಗೆ ಮತ್ತು ಟೀ ಟೈಮ್ಗೆ ಒಳ್ಳೆ ಸಖತ್ತಾಗಿರೋ ಒಂದು ಸ್ವೀಟ್ ಕಾರ್ನ್ ಕಟ್ಲೆಟ್ ತೊಗೊಂಬಂದಿದ್ದೀನಿ. ಹೇಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ. ನೋಡಿ, ಫಸ್ಟಿಗೆ ನಾನಿಲ್ಲಿ ಸ್ವೀಟ್ ಕಾರ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ಸ್ವೀಟ್ ಕಾರ್ನು ಫ್ರೆಶ್ ಆಗಿರೋ ಸ್ವೀಟ್ ಕಾರ್ನ್ ತೊಗೊಳ್ಳಿ. ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಪ್ರೆಸ್ ಆದರೆ ಹಿಂಗೆ ಪೀಸ್ ಆಗಬೇಕು, ಆ ಥರ ನೀವು ಬೇಯಿಸಿಟ್ಕೊಳ್ಳಿ. ಒಂದು ಅರ್ಧ ಬೌಲಷ್ಟಿದೆ, ಅಂದರೆ ಒಂದು ಸ್ವೀಟ್ ಸ್ವೀಟ್ ಕಾರ್ನ್ ಇದೆ ಬೇಯಿಸ್ಕೊಂಡಿರೋದು, ಒಂದು ಕಾರ್ನ್ ಇದೆ. ನೋಡಿ, ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಕರಿಬೇವು ಮತ್ತು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ, ಇದೆಲ್ಲ ಹಾಕಬೇಕು. ಇದಕ್ಕೆ ಮಸಾಲ ಇದು ನೀವು ಬೇಕಾದರೆ ಜಾಸ್ತಿ ಖಾರ ಉಪ್ಪು ನೋಡಿಕೊಂಡು ಜಾಸ್ತಿನೂ ಹಾಕೋಬೋದು ನೀವು ಮೆಣಸಿನ್ಕಾಯಿ. ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ, ಒಂದು ಸ್ಪೂನ್ ಇದೆ, ಒಂದು ಟೇಬಲ್ ಸ್ಪೂನ್ ಇದೆ ಜೀರಿಗೆ ಹಾಕೋತೀನಿ. ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ತರಿ ತರಿಯಾಗಿ ರುಬ್ಕೊಂಬನ್ನಿ ಫ್ರೆಂಡ್ಸ್. ತುಂಬ ಸಖತ್ತಾಗಿರುತ್ತೆ, ಒಳ್ಳೆ ಘಮ ಬರುತ್ತೆ. ಇದು ಮಿಕ್ಸಿ ಮಾಡ್ಕೊಂಬಂದರೆ ಇಷ್ಟು ಚೆನ್ನಾಗಿ ಘಮ ಬರುತ್ತಂತೆ, ಆಹಾ, ತುಂಬ ಸಖತ್ತಾಗಿರುತ್ತೆ ಇದು ವಡೆ. ಇದು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಈಗ ನೋಡಿ, ಸ್ವೀಟ್ ಕಾರ್ನ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಂಡು ತರಿ ತರಿ ನಾನು ಅಷ್ಟು ಹಿಡಿಯುತ್ತೆ ಈಗ ಅಷ್ಟು ಹಾಕಿದ್ದೀನಿ. ತರಿ ತರಿ ರುಬ್ಕೊಂಬರ್ಬೇಕು ಫ್ರೆಂಡ್ಸ್. ನೈಸಾಗಿ ಮಾಡಿದ್ರೆ ಅದು ವಡೆ ಆಗಲ್ಲ, ವಡೆ ಇದು ಕಟ್ಲೆಟ್ ಆಗಲ್ಲ, ವಡೆ ಆಗ್ಬಿಡುತ್ತೆ ಮತ್ತು ಬೋಂಡ ಆಗ್ಬಿಡುತ್ತೆ. ತರಿ ತರಿ ಬಾಯಿಗೆ ಮಧ್ಯೆ ಮಧ್ಯಕ್ಕೆ ಕಾರ್ನ್ ಸಿಗ್ತಾ ಇರಬೇಕು, ಆ ಥರ ತರಿ ತರಿ ರುಬ್ಕೊಂಬನ್ನಿ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಕಾರ್ನು ನೋಡಿ ಇನ್ನೂ ಕಾಣಿಸ್ತಾ ಇದೆ ನೋಡಿ. ಈ ಥರ ನೀವು ಹಾಕೊಂಬರ್ಬೇಕು ಮಿಕ್ಸಿನ ಎಲ್ಲ ಮಸಾಲೆ. ಯಾಕಂದರೆ ಎಲ್ಲ ಫಸ್ಟಿಗೆ ನೀವು ಸ್ವೀಟ್ ಕಾರ್ನ್ ಹಾಕಿ ರುಬ್ಬಿದ್ರೆ ತ ಚೆನ್ನಾಗಿ ಪೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಹಾಕ್ಕೊಂಡು ಆಮೇಲೆ ಸ್ವೀಟ್ ಕಾರ್ನ ತರಿ ತರಿಯಾಗಿ ರುಬ್ಕೊಂಬನ್ನಿ ಫ್ರೆಂಡ್ಸ್. ನೋಡಿ, ಬಾಯಿಗೆ ಸಿಗಬೇಕು ಮಧ್ಯೆ ಮಧ್ಯಕ್ಕೆ ಕಟ್ಲೆಟ್ ತುಂಬ ಚೆನ್ನಾಗಿರುತ್ತೆ ಇದು. ಲಂಚ್ ಬಾಕ್ಸಿಗಂತೂ ಸಖತ್ತಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ಟೀ ಜೊತೆ ಅಂತೂ ಈ ಮಳೆಗಾಲದಲ್ಲಿ ಸಖತ್ತಾಗಿರುತ್ತೆ. ನೋಡಿ, ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ ತರಿ ತರಿ ರುಬ್ಕೊಂಡಿರೋ ಕಾರ್ನ್ ಪೇಸ್ಟು. ಈಗ ನೋಡಿ, ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಚಾಪರಲ್ಲಿ, ವೆಜ್ ವೆಜಿಟೇಬಲ್ ಚಾಪರ್ ಇರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ ಬೈಂಡಿಂಗೋಸ್ಕರ ಅಷ್ಟೇ. ನಾನು ಜಾಸ್ತಿ ಆಲೂಗಡ್ಡೆ ಹಾಕ್ತಾಯಿಲ್ಲ, ಬೈಂಡಿಂಗ್ಗೆ. ನೀವು ಬೇಕಾದರೆ ಆಲೂಗಡ್ಡೆ ಜಾಸ್ತಿನ ಹಾಕೋಬೋದು. ಬೈಂಡಿಂಗ್ಗೆ ಚೆನ್ನಾಗಿ ಇದು ಮಾಡಿ ಮ್ಯಾಶ್ ಮಾಡಿಕೊಂಡು ಆಲೂಗಡ್ಡೆ ಹಾಕಿದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕಷ್ಟು ಕಡ್ಲೆ ಹಿಟ್ಟು ಹಾಕೋಬೇಕು, ಜಾಸ್ತಿ ಹಾಕೋಬೇಡಿ. ಕಡ್ಲೆ ಹಿಟ್ಟು ಹಾಕಿದ್ರೆ ಬೋಂಡ ಥರ ಆಗ್ಬಿಡುತ್ತೆ. ಸ್ವಲ್ಪ ಬೈಂಡಿಂಗೋಸ್ಕರ, ಅಂದರೆ ಟೆಕ್ಸ್ಚರ್ ಬರುತ್ತೆ ಕಟ್ಲೆಟ್ದು, ಆ ಥರ ಒಂದು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ನಾನು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಒಂದರಿಂದ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲವರ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಕ್ರಿಸ್ಪಿ ಆಗುತ್ತೆ ಮತ್ತು ಟೇಸ್ಟ್ ಸಖತ್ತಾಗಿ ಬರುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಏನೂ ಬಿಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಹಿಡ್ಕೊಂಡು ಕೂತಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಸಾಲೆ ತಗೊಂಡಿದ್ದೀನಿ ಒಂದು ಸ್ವಲ್ಪ.
ನೋಡಿ, ಫಸ್ಟಿಗೆ ನಾನು ಸ್ವಲ್ಪ ಕಾರ್ನ್ ಎತ್ತಿಟ್ಕೊಂಡಿದ್ದೆ, ಸ್ವಲ್ಪ ಅದು ಪೂರ್ತಿಯಾಗಿದೆ, ಏನೂ ಮ್ಯಾಶ್ ಮಾಡಿಲ್ಲ. ಅದು ಪೂರ್ತಿ ಸ್ವೀಟ್ ಕಾರ್ನ್ ಒಂದು ಸ್ವಲ್ಪ ಮಧ್ಯೆ ಮಧ್ಯಕ್ಕೆ ತಿಂದರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟಿದೆ ಅದು, ಕಪ್ಪಷ್ಟು. ಖಾರ ರುಚಿಗೆ ತಕ್ಕಷ್ಟು ಖಾರ ಮತ್ತು ಅರಶಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಚಾಟ್ ಮಸಾಲ ಒಂದು ಅರ್ಧ ಅರ್ಧ ಸ್ಪೂನ್ ಇದೆ ಚಾಟ್ ಮಸಾಲ. ಮತ್ತು ಆಮ್ಚೂರು ಪೌಡ್ರ್ ಬರುತ್ತಲ್ಲ, ಮಾವಿನಕಾಯಿ ಒಣ ಮಾವಿನಕಾಯ್ದು ಪೌಡರು, ಅದು ಹಾಕ್ಕೊಂಡಿದ್ದೀನಿ ಅರ್ಧ ಸ್ಪೂನು. ಸ್ವಲ್ಪ ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇದೆ, ಒಂದು ಅರ್ಧ ಸ್ಪೂನಿಂದ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಕಲರ್ಗೋಸ್ಕರ ಇದು ಹಾಕೋತಾ ಇದ್ದೀನಿ. ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ. ನೋಡಿ, ಹುಳಿ ಹುಳಿ ಖಾರ ಖಾರ ರುಚಿ ರುಚಿ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಟಿಫಿನ್ ಬಾಕ್ಸಿಗೆ, ಟೀ ಟೈಮ್ಗೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಸ್ನ್ಯಾಕ್ಸು. ಮತ್ತು ಸೈಡಿಗೆ ಊಟ ಮಾಡುವಾಗ ಸೈಡ್ ಡಿಶ್ ಆಗಿ ಮಾಡ್ಕೋಬೋದು. ತುಂಬ ಹೆಲ್ದಿ ಕೂಡ ಇದು. ನೀವು ಡೀಪ್ ಫ್ರೈ ಮಾಡ್ಕೋಬೋದು ಮತ್ತು ಶಾಲೋ ಫ್ರೈ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಚೆನ್ನಾಗಿ ಕೈಯಿಂದ ಕಿವುಚ್ತಾ ಒಂದು ಹನಿನೂ ನೀರು ಹಾಕ್ಬೇಡ್ದು ಫ್ರೆಂಡ್ಸ್, ಒಂದು ಹನಿನೂ ಒಂದು ಡ್ರಾಪು ನೀರು ಹಾಕಬೇಡಿ, ಯಾಕಂದರೆ ಅದರಲ್ಲೇ ಇರುತ್ತೆ ಎಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಳಿ ಈರುಳ್ಳಿ ಹಾಕಿರ್ತೀನಿ ಮತ್ತು ಸ್ವೀಟ್ ಕಾರ್ನು ಬೇಗ ನೀರು ಬಿಟ್ಕೊಳ್ಳುತ್ತೆ. ಬೇಗ ಬೇಗ ಕಲಸಿ ಬೇಗ ಬೇಗ ವಡೆ ಮಾಡ್ಕೊಂಬಿಡ್ಬೇಕು, ಕಟ್ಲೆಟ್ ಮಾಡ್ಕೊಂಬಿಡ್ಬೇಕು, ಸಾರಿ ಕಟ್ಲೆಟ್ ಮಾಡ್ಕೊಂಡಿರಬೇಕು. ನೋಡಿ, ಚೆನ್ನಾಗಿ ಕಿವುಚಿ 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 ಕಲಸ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಅಷ್ಟು ಚೆನ್ನಾಗಿ ಎಲ್ಲ ಮಸಾಲೆ, ಹುಳಿ, ಉಪ್ಪು, ಖಾರ ಎಲ್ಲ ಹಿಡ್ಕೊಳ್ಳುತ್ತೆ ಕಾರ್ನಿಗೆ. ಮತ್ತು ಹಿಟ್ಟುಗಳೆಲ್ಲ ಹಾಕಿರ್ತೀವಲ್ಲ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್ ಎಲ್ಲ ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ. ಚೆನ್ನಾಗಿ ಕಿವುಚಿ ಕಿವುಚಿ ಹಾಕ್ಕೊಳ್ಳಿ. ನೋಡಿ, ನಾನು ಕಡಲೆ ಹಿಟ್ಟು ಯೂಸ್ ಮಾಡಿಲ್ಲ, ಅಷ್ಟೇ ಮೂರು ಸ್ಪೂನ್ ಕಡಲೆ ಹಿಟ್ಟಿಗೆ ಸಾಕಾಯ್ತಿದು. ನೋಡಿ, ನಿಮ್ಗೆ ಎಷ್ಟು ಬೇಕು ಅದು ಕ್ವಾಂಟಿಟಿ ನೋಡಿಕೊಂಡು ಎಲ್ಲ ಸಾಮಗ್ರಿಗಳು ವೇರಿಯೇಷನ್ ಮಾಡ್ಕೊಳ್ಳಿ. ನೋಡಿ, ಈಗ ನೋಡಿ ಬ್ರೆಡ್ ಕ್ರಮ್ಸ್, ನೋಡಿ ಬ್ರೆಡ್ ಕ್ರಮ್ಸ್ ನಾನು ಮನೆಯಲ್ಲೇ ಮಾಡಿರೋದು. ನಿಮಗೆ ಬೇಕಂದರೆ ಹೇಳಿ, ರೆಸಿಪಿ ನಾನು ಮಾಡಿ ತೋರಿಸ್ತೀನಿ. ಬ್ರೆಡ್ ಕ್ರಮ್ಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಈ ಕಟ್ಲೆಟ್ನ ಬ್ರೆಡ್ ಕ್ರಮ್ಸಲ್ಲಿ ಎದ್ಬಿಟ್ಟು ಫ್ರೈ ಮಾಡಬೇಕು, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಎಷ್ಟು ಚೆಂದ ಕ್ರಂಚಿಯಾಗಿದೆ ಬ್ರೆಡ್ ಕ್ರಮ್ಸು, ಮನೆಯಲ್ಲೇ ಮಾಡಿರೋದು ನಾನು. ನಿಮ್ಗೆ ಬೇಕು ರೆಸಿಪಿ ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡಿ ತೋರಿಸ್ತೀನಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಟ್ಲೆಟ್ನ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ಲೆಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಾಡ್ಕೊಳ್ಳಿ. ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಮಾಡ್ಕೋಬೇಡಿ. ಮೀಡಿಯಮ್ ಸ್ವಲ್ಪ ದಪ್ಪನೇ ಇರಬೇಕು. ಒಂದು ಸೈಡ್ ತಳು ಒಂದು ಸೈಡ್ ದಪ್ಪ ಮಾಡ್ಕೋಬೇಡಿ, ಕರೆಕ್ಟ್ ಒಂದೇ ಲೆವೆಲಾಗಿ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿ ಕರಿಯುತ್ತೆ, ನಿಧಾನಕ್ಕೆ ಕರೆದ್ರೆ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ನೀವು ಜಾಸ್ತಿ ಹಿಟ್ಟು ಬೇಡ ಅಂದ್ರೂ ಭೀ ಕಮ್ಮಿ ಮಾಡ್ಕೋಬೋದು, ಜಾಸ್ತಿ ಆಲೂಗಡ್ಡೆನೂ ಹಾಕೋಬೋದು. ನೋಡಿ, ಈ ಥರ ಮಾಡಿದ್ದೀನಿ ನಾನು. ನೋಡಿ, ಅದರಲ್ಲಿ ಎದ್ದಿ ಚೆನ್ನಾಗಿ ಡಸ್ಟ್ ಮಾಡಿಬಿಡ್ಬೇಕು. ಎಲ್ಲ ಮೇಲ್ಗಡೆ ಇರೋ ಎಕ್ಸ್ಟ್ರಾನು ತೆಗಿಬೇಕು, ಇಲ್ಲಾಂದರೆ ಎಣ್ಣೆ ಹಾಳಾಗುತ್ತೆ, ಎಣ್ಣೆಲಿ ಬಿಟ್ಕೊಳ್ಳುತ್ತೆ. ಎಷ್ಟು ಬೇಕಷ್ಟು ಕೋಟಿಂಗ್ ಮಾಡ್ಕೊಂಡು ಸೈಡಿಗೆ ಇಟ್ಕೊಳ್ಳಿ ಕಟ್ಲೆಟ್ನ. ಇದೇ ಥರ ಎಲ್ಲ ಕಟ್ಲೆಟ್ನ ಮಾಡ್ಕೊಳ್ಳಿ. ಬೇಗ ಬೇಗ ಮಾಡ್ಕೋಬೇಕು, ನೀರು ಬಿಡುತ್ತೆ. ಫಸ್ಟಿಗೆ ಹೇಳ್ತಾ ಇದ್ದೀನಿ, ಒಂದು ಹನಿ ನೀರು ಹಾಕಿಲ್ಲ ನಾವು, ಹಾಗೆ ಇದು ಬೈಂಡಿಂಗ್ ಮಾಡಿದ್ದೀವಿ. ಯಾಕಂದರೆ ಕಾರ್ನು ಬೇಗ ನೀರು ಬಿಡುತ್ತೆ, ಸಾಫ್ಟ್ ಆಗುತ್ತೆ ಹಿಟ್ಟು, ಎಣ್ಣೆ ಹಿಡಿದು ಬಿಡುತ್ತೆ, ಮತ್ತು ಕಟ್ಲೆಟ್ ಥರ ಕ್ರಿಸ್ಪಿ ಆಗೋಲ್ಲ. ಬೇಗ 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 ಎಲ್ಲ ಕಟ್ಲೆಟ್ನ ಈ ಥರ ಮಾಡಿಕೊಂಡು ಬ್ರೆಡ್ ಕ್ರಮ್ ಕ್ರಮ್ಸಲ್ಲಿ ಎದ್ದುಬಿಟ್ಟು ಇಟ್ಬಿಡಿ. ಅಂದರೆ ಬೇಗ ಎಣ್ಣೆ ಹಿಡಿಯಲ್ಲ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಎಲ್ಲನೂ ನೀಟಾಗಿ ಬ್ರೆಡ್ ಕ್ರಮ್ಸ್ ಹಚ್ಚಿ ಡಸ್ಟ್ ಮಾಡ್ಕೋಬೇಕು. ಅಂದರೆ ಮೇಲ್ಗಡೆ ಎಕ್ಸ್ಟ್ರಾ ಇರೋ ಬ್ರೆಡ್ ಕ್ರಮ್ಸ್ ಎಲ್ಲ ತೆಗಿಬೇಕು. ಅಂದರೆ ಸುಮ್ಮನೆ ಕಪ್ಪಗಾಗ್ಬಿಡುತ್ತೆ ಎಣ್ಣೆಯಲ್ಲಿ. ನೋಡಿ, ಎಣ್ಣೆ ಬಿಸಿ ಬಿಸಿ ಕಾದಿದೆ. ನೋಡಿ, ಎರಡು ನಾಲ್ಕು ಬಿಟ್ಟು ನೋಡ್ತಾ ಇದ್ದೀನಿ ಫಸ್ಟಿಗೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಕರೆದ್ರೆ ಬೇ ಚೆನ್ನಾಗಿ ಎಣ್ಣೆ ಹಿಡಿದೇನೆ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಜೋರಾಗಿಟ್ಟರೆ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ ಮತ್ತು ಹಿಟ್ಟಿಟ್ಟು ಅನಿಸುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಕರೀರಿ. ಲೋ ಫ್ಲೇಮಲ್ಲಿ ಹಿಡಿದ್ರೆ ಎಣ್ಣೆ ಹಿಡಿಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಎರಡು ಕಡೆ ಟರ್ನ್ ಮಾಡಿಕೊಂಡು ನಿಧಾನಕ್ಕೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಕರ್ಕೊಳ್ಳಿ ಫ್ರೆಂಡ್ಸ್. ನೀವು ಡೀಪ್ ಫ್ರೈನೂ ಮಾಡ್ಬೋದು, ಶಾಲೋ ಫ್ರೈನೂ ಮಾಡ್ಬೋದು. ಜಾಸ್ತಿ ಎಣ್ಣೆ ತಿನ್ನಲ್ಲ ಡಯಟಲ್ಲಿದ್ದರೆ ನೀವು ಶಾಲೋ ಒಂದೇ ಒಂದೆರಡು ಸ್ಪೂನು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಶಾಲೋ ಫ್ರೈನೂ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಬ್ರೆಡ್ ಜೊತೆನೂ ತಿನ್ಬೋದು, ಹಾಗೇನೂ ತಿನ್ಬೋದು. ಬನ್ನಲ್ಲಿ ಸಿಗುತ್ತಲ್ಲ, ಬನ್ ಜೊತೆನೂ ಸಿಗ್ಬೋದು, ತಿನ್ಬೋದು. ಸಾಸು ಮೈನೂಸ್ ಎಲ್ಲ ಹಾಕ್ಕೊಂಡು ತಿಂದರೆ ಒಳ್ಳೆ ಬರ್ಗರು ಆಗುತ್ತೆ. ನೋಡಿ, ವೆಜಿಟೇಬಲ್ ಬರ್ಗರ್ ಮಾಡಿ ಇದನ್ನು ಸೈಡಿಗೆ ಒಳಗಿರೋ ಟಿಕ್ಕಿನೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗಂತೂ ಮಾಡಿಕೊಡಿ. ನೀವು ಇದರಲ್ಲಿ ವೆಜಿಟೇಬಲ್ ಯಾವ ಥರನೂ ಹಾಕೋಬೋದು. ಯಾವ ವೆಜಿಟೇಬಲು ಸಣ್ಣಾಗಿ ತುರಿದ್ಬಿಟ್ಟು ಹಾಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಸಂಜೆ ನೋಡಿ, ಮಕ್ಕಳು ಬಂದಮೇಲೆ ಸ್ಕೂಲಿಂದ ಇದೊಂದು ಕಪ್ ಇದೊಂದು ಮಾಡಿಕೊಡಿ. ಜಾಸ್ತಿ ಕಾರ್ನ್ ಹಾಕಿಬಿಟ್ಟು ಮಾಡಿಕೊಡ್ಬೋದು. ಮೇಲೊಂದು ಕಪ್ ಹಾಲು ಕುಡಿ, ಬಿಸಿ ಬಿಸಿ ಸಖತ್ತಾಗಿರುತ್ತೆ. ಈ ಮಳೆಗಾಲದಲ್ಲಂತೂ ಇದು ಸಖತ್ತಾಗಿರುತ್ತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ಕೆಚಪ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನಾನು. ನೀವು ಯಾವ್ದು ಬೇಕಾದ್ರೂ ಚಟ್ನಿ ಜೊತೆನೂ ತಿನ್ಬೋದು. ಗ್ರೀನ್ ಚಟ್ನಿ ಮತ್ತು ಯಾವುದಾದ್ರೂ ಕಾಯಿ ಚಟ್ನಿ ಯಾವ್ದು ಮಾಡಿಕೊಂಡು ಚಟ್ನಿ ಜೊತೆ ನೀವು ತಿನ್ಬೋದು ಫ್ರೆಂಡ್ಸ್. ನೋಡಿ, ಈ ಕೆಚಪ್ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಸೌಂಡ್ ಬರ ಈಗ ಸೌಂಡ್ ಕೇಳಿಸಲ್ಲ, ಸೌಂಡ್ ಬರಂಗಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸ್ಕಿಪ್ ಮಾಡದೆ ನೋಡಿ, ಹೆಲ್ಪ್ ಆಗುತ್ತೆ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಒಳಗೆ ಸಾಫ್ಟು, ಮೇಲೆ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ. ತುಂಬ ಸಖತ್ತಾಗಿ ಬಂದಿತ್ತು. ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಒಂದು ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಮತ್ತು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಯಾವುದಾದ್ರೂ ಹೀಗೆ ಏನಾದರೂ ಬೇಕಾದರೆ ಲಂಚ್ ಬಾಕ್ಸ್ ರೆಸಿಪೀಸ್ನ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ನಾನು ಡೈಲಿ ಮಾಡಿ ತೋರಿಸ್ತೀನಿ. ಪ್ಲೀಸ್ ಒಂದು ಲೈಕ್ ಕೊಡಿ ನಿಮ್ಗೆ ಇಷ್ಟ ಆದರೆ. Thank you for watching friends. ಹೀಗೆ ಸಪೋರ್ಟ್ ಮಾಡಿ.